Very good evening. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾರ್ ಟಿ ಇ ಟಿ ಮತ್ತು K A S P D O V A O ಎಕ್ಸಾಮ್ಗಾಗಿ ಏನಪ್ಪ ಅಂದರೆ ಅತಿ ಉಪಯುಕ್ತವಾದಂತಹ ಒಂದಷ್ಟು ಭೂಗೋಳ ಪ್ರಶ್ನೆಗಳನ್ನು ನಿಮ್ಮ ಜೊತೆ ನಾನು ಇವತ್ತೇನು ಮಾಡೋಣಿದ್ದೀನಪ್ಪ ಅಂದರೆ ಡಿಸ್ಕಸ್ ಮಾಡೋರಿದ್ದೀನಿ. ಹೌದಾ? ಆದಷ್ಟು short videos ten to fifteen ಕ್ವಶನ್ಸನ್ನು discuss ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಏನಪ್ಪ ಅಂದರೆ ಫಿಫ್ಟಿ ಹಂಡ್ರೆಡ್ ಕ್ವಶನ್ಸ್ ಡಿಸ್ಕಸ್ ಮಾಡೋದು ತುಂಬ ಲೆಂದಿ ವಿಡಿಯೋ ಆಗೋದ್ರಿಂದ ಏನಪ್ಪ ಅಂದರೆ ಅದರ ವ್ಯೂ ಡ್ಯೂರೇಷನ್ ನೋಡಿದ್ರೆ ತುಂಬ ಕಡಿಮೆ ವೇಳೆಯನ್ನು ನೋಡ್ತಾ ಇದ್ದೀರಾ. ಅದಕ್ಕೆ ನಿಮಗೆ ಬೋರು ಆಗಬಾರ್ದು, ಆಮೇಲೆ ಅವಶ್ಯಕತೆಗೆ ತಕ್ಕಂತೆ ವಿಡಿಯೋ ರೊಟೇಟ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಶಾರ್ಟ್ ವೀಡಿಯೋಸನ್ನು ಮಾಡ್ತಾಯಿದ್ದೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್, ಈ ಕೆಳಗೆ ಜೀವಿಧಾಮಗಳು ಮತ್ತು ಅವುಗಳು ಇರುವ ರಾಜ್ಯಗಳ ಗುಂಪನ್ನು ನೀಡಿದೆ, ಸರಿಯಾಗಿ ಹೊಂದಾಣಿಕೆಯಾಗುವಂಥ ಗುಂಪನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹೌದಾ? ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ, ಹೌದಾ, ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಮಾನಸ ಅಂತ ಏನು ಬರ್ತದಲ್ಲ ಅದು ಆಸಾಮಲ್ಲಿ ಬರ್ತದೆ. ಮಾನಸ, ಹೌದಾ, ಅದೆಲ್ಲಿ ಬರ್ತದೆ? ಆಸಾಮಲ್ಲಿ ಬರ್ತದೆ. ಹಾಗಾದ್ರೆ ಉಳ್ದಿನ್ನೆಲ್ಲ ನೋಡೋ, ಭದ್ರಾ ಕರ್ನಾಟಕ ಕರೆಕ್ಟ್ ಇದೆ, ಅಣ್ಣಾಮಲೈ ತಮಿಳುನಾಡು ಕರೆಕ್ಟ್ ಇದೆ, ಮಧುಮಲೈ ಕೇರಳ ಕರೆಕ್ಟ್ ಇದೆ. ಬಟ್ ಮಾನಸ ಅಂತ ಬಂದಾಗ ಮಾನಸ ಎಲ್ಲಿ ಬರ್ತದಪ್ಪ ಅಂದರೆ ಎಲ್ಲಿ? ಆಸಾಮ್ನಲ್ಲಿ ಬರ್ತದೆ. ಹಾಗಾದರೆ ಈ ಉತ್ತರ ತಪ್ಪಿದೆ. ಎರಡನೇದು ಬಿಳಿಗಿರಿ ರಂಗನ ಬೆಟ್ಟ ಕರ್ನಾಟಕ ಕರೆಕ್ಟ್ ಇದೆ. ರಾಣಥಂಬೂರ್, ಹೌದಾ, ರಾಣಥಂಬೂರು. ಆಮೇಲೆ ನೋಡೋಣ ನಾಗಾರ್ಜುನ ಸಾಗರ ಎಲ್ಲಿ ಬರ್ತದಪ್ಪ ಅಂದರೆ ತೆಲಂಗಾಣದಲ್ಲಿ ಬರ್ತದೆ. ಎಲ್ಲಿ ಬರ್ತದೆ? ತೆಲಂಗಾಣ. ಹಾಗಾದ್ರೆ ಇದು ತಪ್ಪಿದೆ. ಇನ್ನು ಏನಪ್ಪ ಅಂದರೆ ಥರ್ಡ್ ಒನ್ ಆಪ್ಷನಲ್ಲಿ ಥರ್ಡ್ ಒನ್ ಆಪ್ಷನಲ್ಲಿ ಏನಪ್ಪ ಅಂದ್ರೆ ನಾಗಾರ್ಜುನ ಸಾಗರ ತೆಲಂಗಾಣ ಕರೆಕ್ಟ್ ಇದೆ, ಭರತ್ಪುರ್ ರಾಜಸ್ಥಾನ್ ಕರೆಕ್ಟ್ ಇದೆ, ಮಾನಸ ಆಸಾಮ್ ಕರೆಕ್ಟ್ ಇದೆ, ದಾಂಡೇಲಿ ಕರ್ನಾಟಕ ಕರೆಕ್ಟ್ ಇದೆ. ಹಾಗಾದರೆ ಇದೇ ನಮ್ಮ ಸರಿಯಾದ ಉತ್ತರ. ಇನ್ನು ಮಧುಮಲೈ ತಮಿಳುನಾಡು ಸರಿಯಾದ, ಪೆರಿಯಾರ್ ಕೇರಳ ಕರೆಕ್ಟ್ ಇದೆ, ಭರತ್ಪುರ್ ಏನಪ್ಪ ಅಂದರೆ ಗುಜರಾತ್ ಅಂತ ಕೊಟ್ಟಿದ್ದಾರೆ, ಇದು ತಪ್ಪಿದೆ. ಆಮೇಲೆ ಜಲ್ದಾರ್ ಆಸಾಮ್ ಅಂತ ಕೊಟ್ಟಿದ್ದಾರೆ, ಇದು ಕರೆಕ್ಟ್ ಇದೆ. ಬಟ್ ಏನು ನಾಲ್ಕು ಆಪ್ಷನ್ಗಳು ಮ್ಯಾಚ್ ಆಗುವಂಥ ಉತ್ತರ ಯಾವತ್ತಪ್ಪ ಅಂದ್ರೆ ಆಪ್ಷನ್ ತ್ರೀ. ಅದಕ್ಕೆ ಏನಪ್ಪ ಅಂದರೆ ಇದೇ ನಮ್ಮದು ಏನಪ್ಪ ಅಂದರೆ ಉತ್ತರ ಯಾವುದು? Option three right answer. ಸರಿಯಾಗಿ ಹೊಂದಾಣಿಕೆಯಾಗುವಂತಹ ಏನಪ್ಪ ಅಂದರೆ ಸರಿಯಾಗಿ ಹೊಂದಾಣಿಕೆಯಾಗುವಂತಹ ವನ್ಯಜೀವಿಧಾಮಗಳು ಮತ್ತು ಅವುಗಳಿರುವಂಥ ರಾಜ್ಯಗಳು, option three right answer. Option three right answer. Next question ನೋಡೋಣ. ಹತ್ತಿ ಬೆಳೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಈ ಕೆಳಗೆ ನೀಡಿರುವ ಆಯ್ಕೆಗಳಿಂದ ಗುರುತಿಸಿ ಅಂತ. ಭಾರತದಲ್ಲಿ ಪ್ರಮುಖ ರಬಿ ಬೆಳೆಯಾಗಿ ಬೆಳೆಯಲಾಗುತ್ತದೆ. ಇಲ್ಲ, ರಬಿ ಅಲ್ಲ, ಖಾರಿಫ್ ಬೆಳೆ.
ಹೌದಾ? ಪ್ರಮುಖ ಖಾರಿಫ್ ಬೆಳೆಯಾಗಿ ಬೆಳೆಯಲಾಗ್ತದೆ. ಇದು ಉಷ್ಣ ಮತ್ತು ಉಪಉಷ್ಣದ ವಲಯದ ಬೆಳೆಯಾಗಿದೆ. ಈ ಸ್ಟೇಟ್ಮೆಂಟ್ ಸರಿ ಇದೆ. ಹೌದಾ? ಬೇಸಾಯಕ್ಕೆ ಹತ್ತರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ತಾಪಮಾನ ಬೇಕು. ಹಂಗಾರೆ ಈ ಸ್ಟೇಟ್ಮೆಂಟ್ ತಪ್ಪಿದೆ. ಸೆಕೆಂಡ್ ಒನ್ ಅಷ್ಟೇ ರೈಟ್ ಇದೆ. ವಾರ್ಷಿಕ ಐದು ಐವತ್ತರಿಂದ ನೂರು ಸೆಂಟಿಮೀಟರ್ ಮಳೆ ಬೇಕಾಗ್ತದೆ, ಇದು ಕರೆಕ್ಟ್ ಇದೆ. ಹಂಗಾರೆ ಎರಡು ಮತ್ತು ನಾಲ್ಕು ಸರಿಯಾದ ಉತ್ತರಗಳು. ಹೌದಾ? ಎರಡು ಮತ್ತು ನಾಲ್ಕಕ್ಕೆ ಆನ್ಸರ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ ಫೋರ್, ಆಪ್ಷನ್ ಫೋರ್. ಇನ್ನು ಕ್ವಶನ್ ನಂಬರ್ ಫಿಫ್ಟಿ ತ್ರೀಯನ್ನು ಡಿಸ್ಕಸ್ ಮಾಡೋಣ. ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪ್ರತಿಪಾದನೆ ಎ ನೋಡ್ರಿ, ಲ್ಯಾಟ್ರೈಟ್ ಮಣ್ಣು ಕೃಷಿಗೆ ಅಷ್ಟೊಂದು ಉಪಯುಕ್ತವಲ್ಲ, ಹೌದಾ ಅಂತ ಹೇಳಿದಾರೆ. ಹೌದು, ಕೃಷಿಗೆ ಅಷ್ಟೊಂದು ಉಪಯುಕ್ತವಲ್ಲ, ಸರಿ ಇದೆ ಅದು ಸಮ ಏನು ಕಾರಣ. ಇನ್ನು ಸಮರ್ಥನೆ ಏನಿದೆ, ಲ್ಯಾಟ್ರೈಟ್ ಮಣ್ಣು ಹೆಚ್ಚು ಜಲ ವಿಲೀನಕರಗೊಳ್ತದೆ, ನೀರಿನಲ್ಲಿ ಭಾಳ ವೇಗವಾಗಿ ಏನಾಗ್ತದೆ ಅಂದ್ರೆ ಕರಗ್ತದೆ. ಇದು ಕೂಡ ಏನಪ್ಪ ಅಂದರೆ ಸರಿ ಇದೆ. ಅದಕ್ಕೆ ಎ ಮತ್ತು ಆರ್ ಎರಡೂ ಸರಿ. ಆಮೇಲೆ ಎಗೆ ಆರ್ ಏನಪ್ಪ ಅಂದರೆ ಸರಿಯಾದ ಕಾರಣ. ಯಾಕಂದರೆ ಏನು ಲ್ಯಾಟ್ರೈಟ್ ಮಣ್ಣು ಕೃಷಿಗೆ ಅಷ್ಟೊಂದು ಉಪಯುಕ್ತವಲ್ಲನೂ ಸರಿ, ಲ್ಯಾಟ್ರೈಟ್ ಮಣ್ಣು ಹೆಚ್ಚು ಜಲವಿಲೀನಕರಣಗೊಳ್ಳಲ್ಪಡ್ತದೆ ಅನ್ನೋದು ಸರಿ ಇದೆ. ಹಂಗಾರೆ question number fifty three A ಮತ್ತು ಆರ್ ಎರಡೂ ಸರಿ, ಆರ್ ಇದು ಎನ ಸರಿಯಾದ ಕಾರಣ. Option A right answer, option A right answer. ಯಾಕಂದರೆ ಲ್ಯಾಟ್ರೈಟ್ ಸೈಡು ನೀರಿನಲ್ಲಿ ಕರಗಿ ಚಹಾ ಹೆಂಗೆ ಇದು ಚಹಾ ಪುಡಿ ನೀರಿನಲ್ಲಿ ಹೆಂಗೆ ಬಣ್ಣವನ್ನು ಬಿಡ್ತದೆ ಹಂಗೆ ನೀರು ಬಣ್ಣ ಬಿಡ್ತದೆ. ಬಣ್ಣ ಬಿಡ್ತದೆ ಅಂದರೆ ಏನು, ಜಲವಿಲೀನೀಕರಣಕ್ಕೆ ಒಳಗಾಗ್ತದೆ. ಇನ್ನು ಕ್ವಶನ್ ನಂಬರ್ ಐವತ್ನಾಲ್ಕು, ಈ ಕೆಳಗೆ ನೀಡಿರುವ ವೃತ್ತಗಳನ್ನು ಗಮನಿಸಿ ಎಕ್ಸ್ ಮತ್ತು ವಾಯ್ಗಳಿಗೆ ಸಂಬಂಧಿಸಿದಂಥ ಸಮರ್ಪಕವಾದ ಹೇಳಿಕೆಯನ್ನು ಆರಿಸಿ ಅಂತ ಹೇಳಿದ್ದಾರೆ. ಪೂರ್ವಾಭಿಮುಖವಾಗಿ ಹರಿಯುವ ನದಿ, ಪಶ್ಚಿಮಾಭಿಮುಖವಾಗಿ ಹರಿಯುವ. ಭಾರತದಲ್ಲಿ ಅನೇಕ ನದಿಗಳು ಪೂರ್ವಾಭಿಮುಖವಾಗಿ ಹರಿತವೆ, ಇನ್ನು ಕೆಲವು ನದಿಗಳು ಪಶ್ಚಿಮಾಭಿಮುಖವಾಗಿ ಹರಿತವೆ. ಪಶ್ಚಿಮಾಭಿಮುಖವಾಗಿ ಬಹಳ ಕಡಿಮೆ ನದಿಗಳು ಹರಿದರೆ ಪೂರ್ವಾಭಿಮುಖವಾಗಿ ಬಹಳ ಹೆಚ್ಚು ನದಿಗಳು ಹರಿ ಹರಿತವೆ. ಹಂಗಾರೆ ಕ್ವಶನ್ ನಂಬರ್ ಐವತ್ನಾಲ್ಕಕ್ಕೆ ಏನಪ್ಪ ಅಂದರೆ ಪೂರ್ವಾಭಿಮುಖವಾಗಿ ಹರಿಯುವ ನದಿ ಯಾವುದಪ್ಪ ಅಂದರೆ, ಅದು ಪೂರ್ವಾಭಿಮುಖವಾಗಿ ಹರಿಯುವ ನದಿ ಯಾವುದಪ್ಪ ಅಂದರೆ ಅದು ಆಪ್ಷನ್ ಎರಡು, ಆಪ್ಷನ್ ಎರಡು ಕಾವೇರಿ ನದಿ. ಆಮೇಲೆ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿ ಯಾವುದು? ನರ್ಮದಾ ಮತ್ತು ನೇತ್ರಾವತಿ, ಆಪ್ಷನ್ ಎರಡು. ಹಂಗಾರೆ ಸರಿಯಾದ ಉತ್ತರ ಆಪ್ಷನ್ ಎರಡು. ಇನ್ನು ನೆಕ್ಸ್ಟ್ ಕ್ವಶನ್ನು, ಎ ಪಟ್ಟಿಯನ್ನು ಬಿ ಪಟ್ಟಿಯೊಂದಿಗೆ ಹೊಂದಾಣಿಕೆ ಹೊಂದಾಣಿಸಿ ಅಂತ ಕೇಳಿದಾರೆ ಅವರು. ಹಾಗಾದರೆ ಎ ಪಟ್ಟಿಯನ್ನು ಬಿ ಪಟ್ಟಿಯೊಂದಿಗೆ ಹೊಂದಾಣಿಸಬೇಕಾದ್ರೆ ವೀರ್ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ವೀರ್ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆಪ್ಪ ಅಂದರೆ ಪೋರ್ಟ್ ಬ್ಲೇರಲ್ಲಿದೆ. ನೆಕ್ಸ್ಟ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆಪ್ಪ ಅಂದರೆ ವಾರಣಾಸಿಯಲ್ಲಿದೆ. ಎಲ್ಲಿ? ವಾರಣಾಸಿಯಲ್ಲಿದೆ. ನೆಕ್ಸ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆಪ್ಪ ಅಂದರೆ ನಾಗ್ಪುರದಲ್ಲಿದೆ. ಆಮೇಲೆ ಆಮೇಲೆ ಏನಪ್ಪ ಅಂದರೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆಪ್ಪ ಅಂದರೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆಪ್ಪ ಅಂದರೆ ಅಹಮದಾಬಾದ್ನಲ್ಲಿದೆ. ಎಲ್ಲಿದೆ? ಡಿ ಫೋರ್ಗೆ ಮ್ಯಾಚ್ ಆಗ್ತದೆ, ಅಹಮದಾಬಾದ್ನಲ್ಲಿದೆ. ಇವು ಏನಪ್ಪ ಅಂದರೆ ಸರಿಯಾಗಿ ಹೊಂದಾಣಿಕೆ ಆಗ್ತಕ್ಕಂಥ ಆಪ್ಷನ್ಗಳು. ಹಾಗಾದರೆ ಏನಪ್ಪ ಅಂದರೆ ಎ ತ್ರೀ, ಆಮೇಲೆ ಏನಪ್ಪ ಅಂದರೆ B five, C one, D four ಈ ರೀತಿಯಾಗಿ ಮ್ಯಾಚ್ ಆಗ್ತವೆ. ಹಂಗಾರೆ ಆಪ್ಷನ್ ಎರಡು ಏನಪ್ಪ ಅಂದರೆ ಸರಿಯಾದ ಉತ್ತರ, A three, B five, C one, D four, D four. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ ಫಿಫ್ಟಿ ಸಿಕ್ಸ್. ಭಾರತದ ನಕ್ಷೆಯಲ್ಲಿ ಗುರುತಿಸ ಗುರುತಿಸಿರುವ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಒಂದು, ಎರಡು, ಮೂರು, ನಾಲ್ಕು ಮತ್ತು ಅವುಗಳ ಹೆಸರುಗಳೊಂದಿಗೆ ಹೊಂದಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ಒಂದು, ಹೌದಾ, ಭಾಕ್ರಾನಂಗಲ್ ಅಂತಿದೆ, ಎರಡು ನಾಗಾರ್ಜುನ ಸಾಗರ್ ಅಂತಿದೆ, ಮೂರು ಕೋಸಿ ಅಂತಿದೆ, ನಾಲ್ಕು ಹಿರಾಕುಡ್ ಅಂತಿದೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಇಲ್ಲಿ ಕೋಸಿ ಇದೆ, ಬಿಹಾರದಲ್ಲಿ ಕೋಸಿ ಇದೆ. ಹಂಗಾರೆ ಆಪ್ಷನ್ ಸಿ ಏನಾಯಿತು? ಆಪ್ಷನ್ ಸಿ ಕೋಸಿ ಆಯಿತು. Next option D, option D ಏನಪ್ಪ ಅಂದರೆ option D question number fifty ಸಿಕ್ಸ್ನ answer ಇದು, ಹೌದಾ? ಕ್ವಶನ್ ನಂಬರ್ ಫಿಫ್ಟಿ ಸಿಕ್ಸ್ನ ಆನ್ಸರ್ ಏನಪ್ಪ ಅಂದರೆ A four, A four Hirakud. A ಏನಪ್ಪ ಅಂದರೆ ಇದೇನಪ್ಪ ಅಂದರೆ ಹಿರಾಕುಡ್, ಇಲ್ಲೇನು ಎ ಫೋರ್ ಹಿರಾಕುಡ್. ಆಮೇಲೆ B one, B one Bhakra Nangal, B one Bhakra Nangal. ಆಮೇಲೆ ಯಾವುದಪ್ಪ ಅಂದರೆ ಸಿ ಸಿ ಒಂದು ನಿಮಿಷ, C three, C three, C three Kosi, okay right ಇದೆ ಅದು, ಸಿ ತ್ರೀ ಕೋಸಿ. ಆಮೇಲೆ ಏನಪ್ಪ ಅಂದರೆ ಡಿ, ಡಿ ಡಿ ಏನಪ್ಪ ಅಂದರೆ ನಾಗಾರ್ಜುನ ಸಾಗರ್, ಡಿ ಏನಪ್ಪ ನಾಗಾರ್ಜುನ ಸಾಗರ್, ಹೌದಾ? ಈ ರೀತಿಯಾಗಿ ಮ್ಯಾಚ್ ಆಗುವಂಥ ಆಪ್ಷನ್ ಯಾವುದಪ್ಪ ಅಂದರೆ ಆಪ್ಷನ್ ಎರಡು, ಆಪ್ಷನ್ ಎರಡು ಯಾವುದು? ಎರಡು. ನೆಕ್ಸ್ಟ್, ಒಬ್ಬ ಪ್ರವಾಸಿಗನು ಭಾರತದ ರಾಜ್ಯಗಳ ಪ್ರವಾಸ ಕೈಗೊಂಡನು. ಅವನು ಮೊದಲು ಪೈಕಾರ್ ಜಲವಿದ್ಯುತ್ ಕೇಂದ್ರ, ನಂತರ ಕ್ರಮವಾಗಿ ಜಲ ಜವಾಹರ್ಲಾಲ್ ನೆಹರು ಬಂದರು, ಬೊಕಾರೋ ಉಕ್ಕು ಸ್ಥಾವರ ಕೇಂದ್ರ ಮತ್ತು ಗೋವಿಂದ್ ವಲ್ಲಭ್ ಪಂತ್ ಸಾಗರ ಜಲಾಶಯಗಳಿಗೆ ಭೇಟಿ ನೀಡಿದರು. ಅವನು ಪ್ರಯಾಣ ಬೆಳೆಸಿದ ರಾಜ್ಯಗಳ ಸೂಕ್ತವಾದ ಕ್ರಮವನ್ನು ಅನುಕ್ರಮವನ್ನು ತಿಳಿಸಿ ಅಂತ ಐವತ್ತೇಳನೇ ಕ್ವಶನ್ನು ಕೇಳಿದ್ದಾರೆ. ಹಂಗಾರೆ ಐವತ್ತೇಳನೇ ಕ್ವಶನ್ಗೆ ಉತ್ತರ ಏನಪ್ಪ ಅಂದರೆ ಇನ್ನು ಪೈಕಾರ್ ಜಲವಿದ್ಯುತ್ ಸ್ಥಾವರ ಎಲ್ಲಿದೆಪ್ಪ ಅಂದರೆ ತಮಿಳುನಾಡಿನಲ್ಲಿದೆ. ಪೈಕಾರ್ ಜಲವಿದ್ಯುತ್ ಸ್ಥಾವರ ಎಲ್ಲಿದೆ? ತಮಿಳುನಾಡಿನಲ್ಲಿದೆ. ಅದಾದ ನಂತರ ಏನಪ್ಪ ಅಂದರೆ ಜವಾಹರ್ಲಾಲ್ ನೆಹರು ಬಂದರು. ಜವಾಹರ್ಲಾಲ್ ನೆಹರು ಬಂದರು ಜವಾಹರ್ಲಾಲ್ ನೆಹರು ಬಂದರು ಎಲ್ಲಿದೆಪ್ಪ ಅಂದರೆ ಮಹಾರಾಷ್ಟ್ರದಲ್ಲಿದೆ. ಎಲ್ಲಿದೆ? ಮಹಾರಾಷ್ಟ್ರದಲ್ಲಿದೆ. ಆಮೇಲೆ ಅದಾದ ನಂತರ ಏನಪ್ಪ ಅಂದರೆ ಬೊಕಾರೋ ಉಕ್ಕು ಸ್ಥಾವರ, ಬೊಕಾರೋ ಉಕ್ಕು ಸ್ಥಾವರ ಜಾರ್ಖಂಡಲ್ಲಿದೆ. ಆಮೇಲೆ ಗೋವಿಂದ ವಲ್ಲಭ ಪಂತ್ ಜಲಸಾಗರಗಳು ಸಾರಿ ಹಾಂ ಗೋವಿಂದ ವಲ್ಲಭ ಪಂತ್ ಜಲಸಾಗರ ಎಲ್ಲಿದೆಪ್ಪ ಅಂದರೆ ಉತ್ತರ ಪ್ರದೇಶದಲ್ಲಿದೆ. ಎಲ್ಲಿದೆ? ಉತ್ತರ ಪ್ರದೇಶದಲ್ಲಿದೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಬಿಹಾರ್ ಮತ್ತು Karnataka. Very sorry very sorry ಏನಪ್ಪ ಅಂದರೆ fourth one right answer, Tamil Nadu, Maharashtra, Jharkhand ಮತ್ತು ಉತ್ತರ ಪ್ರದೇಶ್. ಹೌದಾ? Fourth one right answer. ಇನ್ನು ಕ್ವಶನ್ ನಂಬರ್ ಫಿಫ್ಟಿ ಏಯ್ಟ್, ಭೂಗೋಳಶಾಸ್ತ್ರದ ಶಿಕ್ಷಕರು ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ವಿಷಯದ ಪಾಠ ಬೋಧನೆಗೆ ಮಾಡುವಾಗ ಒಂದು ನಿರ್ದಿಷ್ಟ ಸಂಪನ್ಮೂಲದ ಕುರಿತು ತರಗತಿಯಲ್ಲಿ ಈ ಹೇಳಿಕೆ ನೀಡಿದರು. ಈ ಸಂಪನ್ಮೂಲವು ಸಸ್ಯಾವಶ ಏನು ಸಸ್ಯಾವಶೇಷಗಳಿಂದ ರಚನೆಗೊಂಡಿದ್ದು ಅಧಿಕ ಉಷ್ಣಾಂಶ ಮತ್ತು ಒತ್ತಡಗಳಿಂದ ಪರಿವರ್ತನೆಗೊಂಡಿದೆ ಮತ್ತು ಹೆಚ್ಚು ಇಂಗಾಲದ ಸಂಯೋಜನೆ ಹೊಂದಿದೆ. ಶಿಕ್ಷಕರು ಈ ಕೆಳಗಿನ ಸಂಪನ್ಮೂಲದ ಕುರಿತು ಹೇಳಿಕೆ ನೀಡಿದ್ದಾರೆ. Question number fifty eight answer third one, manganese ಆಗೋದಿಲ್ಲ ಕಲ್ಲು ಮತ್ತು ಸಸ್ಯಗಳ ಶೇಷದಿಂದ, ಅದಕ್ಕೆ ಮ್ಯಾಂಗನೀಸು ಅಲ್ಲ, ಕಬ್ಬಿಣ ಅನ್ನು ಅಲ್ಲ, ಬಾಕ್ಸೈಟ್ ಅಲ್ಲ. ಇದರ ಸರಿಯಾದ ಉತ್ತರ ಕಲ್ಲಿದ್ದಲು. ಆಪ್ಷನ್ ಸಿ ಏನಪ್ಪ ಅಂದರೆ ಕಲ್ಲಿದ್ದಲು. ಭೂಗೋಳಶಾಸ್ತ್ರದ ಶಿಕ್ಷಕರು ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ವಿಷಯದ ಪಾಠ ಬೋಧನೆ ಮಾಡುವಾಗ ಒಂದು ನಿರ್ದಿಷ್ಟ ಸಂಪನ್ಮೂಲದ ಕುರಿತು ತರಗತಿಯಲ್ಲಿ ಈ ಹೇಳಿಕೆಯನ್ನು ನೀಡಿದರು. ಏನಂತ ಹೇಳಿಕೆ ನೀಡಿದ್ರಪ್ಪ ಅಂದರೆ ಈ ಸಂಪನ್ಮೂಲವು ಸಸ್ಯಾವಕಾಶ ಏನು ಸಸ್ಯಾವಶೇಷಗಳಿಂದ ರಚನೆಗೊಂಡಿದ್ದು ಅಧಿಕ ಉಷ್ಣಾಂಶ ಮತ್ತು ಒತ್ತಡಗಳಿಂದ ಪರಿವರ್ತನೆಗೊಂಡಿದೆ ಮತ್ತು ಹೆಚ್ಚು ಇಂಗಾಲದ ಸಂಯೋಜನೆಯನ್ನು ಹೊಂದಿದೆ. ಶಿಕ್ಷಕರು ಈ ಹೇಳಿಕೆ ಸಂಪನ್ಮೂಲದ ಕುರಿತು ಹೇಳಿಕೆ ನೀಡಿದರು. ಹಾಗಾದರೆ ಇದು ಯಾವುದಪ್ಪ ಅಂದರೆ ಇದಕ್ಕೆ ಆನ್ಸರ್ ಕಲ್ಲಿದ್ದಲು. ಇದ್ಯಾವುದು? ಕಲ್ಲಿದ್ದಲು. ಕ್ವಶನ್ ನಂಬರ್ ಐವತ್ತೊಂಬತ್ತು, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಕ್ವಶನ್ ನಂಬರ್ ಐವತ್ತೊಂಬತ್ತು. ಹಾಗಾದರೆ ನೋಡ್ರಿ, ಭಾರತ ಉತ್ತರ ಮೈದಾನವು ಅಧಿಕ ಜನಸಂಖ್ಯೆಯಿಂದ ಕೂಡಿದೆ. ಸ್ಟೇಟ್ಮೆಂಟ್ ಕರೆಕ್ಟ್ ಐತಿದು. ಮಣ್ಣಿನ ಫಲವತ್ತತೆಯು ಜನಸಂಖ್ಯಾ ಹಂಚಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಒಂದಾಗಿದೆ. ಈ ಸ್ಟೇಟ್ಮೆಂಟು ಏನಪ್ಪ ಅಂದರೆ ಕರೆ ಇದೆ ಖರೆ ಇದೆ. ಹಾಗಾದರೆ ಎ ಮತ್ತು ಆರ್ ಎರಡೂ ಸರಿ, ಹೌದಾ? ಆಮೇಲೆ ಎಗೆ ಆರ್ ಇದು ಸರಿಯಾದ ವಿವರಣೆಯಾಗಿದೆ. Option three right answer. Option three right answer. ಏನು? ಭಾರತದ ಉತ್ತರ ಮೈದಾನವು ಅಧಿಕ ಜನಸಂಖ್ಯೆಯಿಂದ ಕೂಡಿದೆ. ಆಮೇಲೆ ಆರು, ಮಣ್ಣಿನ ಫಲವತ್ತತೆಯು ಜನಸಂಖ್ಯೆ ಹಂಚಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಒಂದಾಗಿದೆ, ಹೌದಾ? ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟಿ, ಈ ಕೆಳಗಿನ ಚಿತ್ರದಲ್ಲಿ ತೋರಿಸಿರುವ ಸಸ್ಯವರ್ಗ ಭಾರತ ಈ ವಿವಿಧ ಅರಣ್ಯಗಳಲ್ಲಿ ಕಂಡುಬರ್ತದೆ. ಇದನ್ನು ಮ್ಯಾಂಗ್ರೂವ್ ಕಾಡುಗಳು ಅಂತ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿ ಹೊನ್ನಾವರದ ಹತ್ರ, ಹೌದಾ, ಏನಪ್ಪ ಅಂದರೆ ಮ್ಯಾಂಗ್ರೂವ್ ವಾಕ್ ಅಂತ ಬರ್ತದೆ, ಅಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ತದೆ. ಬಿಳಿಲು ಬೇರುಗಳು ಅಥವಾ ಏನಪ್ಪ ಅಂದರೆ ಉಸಿರಾಡುವ ಬೇರುಗಳು ಏನಪ್ಪ ಎತ್ತರವಾದ ಗಿಡದಿಂದ ಕೆಳಗೆ ಭೂಮಿಯನ್ನು ಸೇರಿಸಿ ತಮ್ಮ ಬ್ರಾಂಚಸನ್ನು ಹೆಚ್ಚು ಮಾಡ್ಕೊಳ್ತಾ ಹೆಚ್ಚು ಮಾಡ್ಕೊಳ್ತಾ ತಮ್ಮ ಸಂತತಿಯನ್ನು ಮುಂದುವರಿಸ್ತಾ ಇದ್ದಾವೆ. ಯಾವತ್ತು ನೀರಿನಲ್ಲಿದ್ರೂ ಕೊಳಿದೆ ಇರುವಂತಹ ಸಸ್ಯಗಳಿವು, ಹೌದಾ. ಹಾಗಾದರೆ ನಾವು ಇಲ್ಲಿವರೆಗೂ ಏನಪ್ಪ ಅಂದರೆ car T E T two thousand twenty ಫೋರ್ಗೆ ಸಂಬಂಧಪಟ್ಟಂತೆ P D O, V A O, K S ಇಂತಹ ಏನಪ್ಪ ಅಂದರೆ ಪ್ರ ಅಧ್ಯಯನ ಮಾಡುತ್ತಿರುವಂಥ ವಿದ್ಯಾರ್ಥಿಗಳಿಗೂ ಸಹಾಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಕೆಲವೇ ಕೆಲವು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡಿದೆ. ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಬೇರೆ ಬೇರೆ ಗುಂಪುಗಳಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಕಳಿಸ್ಕೊಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ, ಹೌದಾ, ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಮತ್ತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, thank you, thank you so much.